ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಸೊಸೈಟಿಗಳ ಮುಖಾಂತರ, ಎಫ್ ಪಿ ಒಗಳ ಮುಖಾಂತರ ನಾವು ಸ ರೈತರಿಗೆ ತಲುಪಿಸ್ತಾ ಇದ್ದೇವೆ. ಇವತ್ತಿನ ದಿನ ನಾನು ಗೋಕಾಕ್ ತಾಲೂಕಿನಲ್ಲಿದ್ದೇನೆ. ಸೊ ನಮ್ಮ ರೈತರು ನಮ್ಮದೇ ಸೊಸೈಟಿ ಆದಂತಹ ಬೀರನಗಡ್ಡಿ ಸೊಸೈಟಿಯಲ್ಲಿ ಗೊಬ್ಬರವನ್ನು ಖರೀದಿ ಮಾಡಿದರು. ಸೊ ಅವರ ಅಭಿಪ್ರಾಯವನ್ನು ಇವತ್ತು ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ಅನ್ನಪ್ಪ ಕಳ್ಸಣ್ಣವ್ರಿ.
ಓಕೆ, ಇದು ಯಾವ ಊರು?
ಇದು ಬಳಬಾರ್.
ಓಕೆ, ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ಇದು ಬಳಬಾರ್ ತಾಲೂಕು ರೀ, ಜಿಲ್ಲಾ ಬೆಳಗಾವಿ ರೀ.
ಹಾಂ ಹಾಂ ಓಕೆ, ಗೋಕಾಕ್ ತಾಲೂಕು, ಜಿಲ್ಲಾ ಬೆಳಗಾವಿ.
ಗೋಕಾಕ್ ತ ಬೆಳಗಾವಿ.
ಓಕೆ, ಸೊ ನಮ್ಮ ಗೊಬ್ಬರವನ್ನು ಯಾವ ಬೆಳೆಗೆ ನೀವು ಕೊಟ್ಟಿದ್ರಿ?
ಪೈಲೆ ಗಳೆ ಹೊಡೆಯೋಗ ಕೊಟ್ಟರು ರೀ.
ಓಕೆ
ಅದ್ರ ಬಳಕ ಕಬ್ಬು ತುಳಿಯುವಾಗ ಎರಡು ಚೀಲ ಹಾಕಿದ್ವು ರೀ.
ಓಕೆ, ಎಷ್ಟು ಎಕರೆ ಇದೆ ಅದು?
ಇದು ಇಪ್ಪತ್ತು ಗುಂಟೆ ರೀ.
ಇಪ್ಪತ್ತು ಗುಂಟೆ. ಎಷ್ಟು ಚೀಲ ಕೊಟ್ರಿ?
ಹಾಂ, ಎರಡು ಚೀಲ ರೀ.
ಮೊದಲು ಒಮ್ಮೆ ಎರಡು ಚೀಲ, ಆಮೇಲೆ ಬೋದೊಡೆ ಮುಂದೆ ಆವಾಗ ಒಂದು ಎರಡು ಚೀಲ, ಒಟ್ಟು ನಾಲ್ಕು ಚೀಲ.
ಹಾಂ, ಎರಡು ಚೀಲ. ಹ್ಞೂ,
ಅದಾದ್ಮೇಲೆ ಕೆಮಿಕಲ್ ಗೊಬ್ಬರ ಏನಾದ್ರು ಕೊಟ್ಟಿದ್ದೀರಾ?
ಇದು ಒಮ್ಮಿನಿ ಕಿಶೆ ಇದನ್ನೊಂದು.
ಅಮೋನಿಯಂ ಸಲ್ಫೇಟ್ ಒಂದು ಕೊಟ್ಟು.
ಹಾಂ,
ಓಕೆ, ಸೊ ಇಷ್ಟು ಕೊಟ್ಟಾದ ನಂತರ ನಿಮ್ಗೆ ಏನು ವ್ಯತ್ಯಾಸ ಅನಿಸಿದೆ?
ಅದಕ್ಕಿಂತ ಮರಿನೂ ಜಾಸ್ತಿ ಹೊಡೆದೈತೆ ರೀ.
ಓಕೆ ಓಕೆ, ಕಬ್ಬು ಗಣಿಕೆ ಒದ್ದೆ ಆಗಿದೆ.
ಕಬ್ಬು ಗಾಣಿಕೆ ಉದ್ದಾಗ್ಯಾವ ರೀ, ಉದ್ದಾಗ್ಯಾವ.
ಓಕೆ, ಮರಿ ಮೊದಲು ಎಷ್ಟು ಬರ್ತಾಯಿತ್ತು?
ಮೊದಲ ಅಟ್ಟ ಒಂದು ನಾಲ್ಕೈದಾರು ಇದು ಹೊಡಿತಿದ್ರು, ಈಗ ಹತ್ತು ಹನ್ನೆರಡು ಮರಿ ಹೊಡ್ಯಾತವ್ರಿ.
ಓಕೆ, ಇದು ಗಣಿಕೆ ಗಣಿಕೆ ಸಂಖ್ಯೆ
ಕಣಿಕ್ಯು ಇಪ್ಪತ್ತೈದರಿಂದ ಇಪ್ಪತ್ತೆಂಟರ ಮಟ್ಟ ಆಯ್ತು ರೀ.
ಇಪ್ಪತ್ತೆಂಟು ಇಪ್ಪತ್ತೆಂಟು ಮಟ್ಟ ಆಯಿತು.
ಹಾಂ ಹಾಂ ರೀ.
ಓಕೆ, ಸೊ ನಿಮಗೆ ಇಷ್ಟು ವರ್ಷ ನೀವು ಕೃಷಿ ಮಾಡಿದವರು, ಸೊ ವ್ಯತ್ಯಾಸ ನಿಮಗೆ ಖುಷಿ ಅನಿಸಿದೆಯಾ ನಮ್ಮ ಗೊಬ್ಬರ?
ಆಗಿನಕಿಂತನೂ ಲಾಗುಡ್ದು ಕಡಿಮೆ ಅನ್ಸೈತೆ ರೀ.
ಓಕೆ,
ಅವಾಗ ಜಾಸ್ತಿ ಲಾಗುಡ್ ಹಾಕಿದ್ರು ಇಟ್ಟು ಬರ್ತಿರ್ಕಿಲ್ಲ ರೀ.
ಹಾಂ ಹಾಂ ಓಕೆ,
ಈಗ ಚಲೋ ಗೊಬ್ಬರ ಕಡಿಮೆ ರೀ, ಇದು ಬೆಳೆ ಜಾಸ್ತಿ ಐತ್ರಿ.
ಹಾಂ ಜಾಸ್ತಿ ಬಂದಿದೆ.
ಹಾಂ,
ಓಕೆ ಓಕೆ, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಇದು ಚಲೋ ಐತ್ರಿ. ಇದನ್ನ ಹಾಕಿದ್ರೆ ಅವ್ರು ಚಲೋ ಐತ್ರಿ.
ಹ್ಞೂ
ಗೊಬ್ಬರ ಲಾಗುಡ ಹಾಕಿತ್ತಾನು ಅದ್ರಕ್ಕಿಂತ ಹಗರ ಆಕೈತ್ರಿ ಗಂಟ್ರಿ.
ಹ್ಞೂ ಹ್ಞೂ ಓಕೆ ಓಕೆ, ಸೊ ಇದೇ ರೀತಿ ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೊಳ್ಳಿ, ಬೇರೆ ರೈತರಿಗೆ ಎಲ್ಲರಿಗೂ ಮಾಹಿತಿ ಹೇಳಿ.
ಹೇಳ್ತಾರೆ.
ಸೊ ಇವಾಗ ಎಷ್ಟು ಟನ್ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ ನಿಮಗೆ ಕಬ್ಬು?
ಇದು ಕಬ್ಬು ಆಗಿನಕಿಂತನೂ ಇನ್ನೂ ಒಂದು ವರ್ಷ ಆಗಿಲ್ಲ ರೀ ಮೇಡಮ್ ರೀ ಇದು ಹೆಚ್ಚು ರೀ.
ಓಕೆ ಓಕೆ,
ಅದಕ್ಕೆ ಈಗ ಕಡಿಯಾಕ ಕಬ್ಬು ಬಂದೈತ್ರಿ.
ಹ್ಞೂ ಹ್ಞೂ ಓಕೆ, ಹಾಂ ಬೆಳೆದಿರಲಿಲ್ಲ.
ಅವಾಗಿಟ್ಟು ಬೆಳಿತಿರ್ಕಿಲ್ಲ ರೀ ಕಬ್ಬು. ಇಲ್ರಿ,
ಓಕೆ, ಸೊ ಅದು ಲಾಸ್ಟಿಗಿಂತ ಪೀಕಿಗಿಂತ ಈ ಸಲ ಒಂದಷ್ಟು ಇಳುವರಿಯಲ್ಲಿ ನಿಮ್ಗೆ ವ್ಯತ್ಯಾಸ ಆಗ್ಬೋದು.
ಐತ್ರಿ. ಕಬ್ಬು ಮಡ್ಡೆ ಐತ್ರಿ, ಕಣಿಕ್ಯೂ ನೀಟ್ ಐತ್ರಿ ಆಗಿನಕಿಂತರು.
ಹಾಂ ಹಾಂ ಓಕೆ ಓಕೆ, ಸೊ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರು ಇದನ್ನ ಹಾಕಿದ್ರೆ ಅವ್ರಿಗೆ ಲಾಭ ಅನಿಸ್ತೈತ್ರಿ.
ಹ್ಞೂ ಹ್ಞೂ
ಪೈಲೆ ಅಟ್ಟ ತುಟ್ಟಿ ಗೊಬ್ಬರ ಹಾಕಿರು ಎಟ್ಟು ಬರೋದಿಲ್ಲ ರೀ.
ಹ್ಞೂ ಹ್ಞೂ ಓಕೆ ಓಕೆ, ಸೊ ಇದೇ ರೀತಿ ನಮ್ಮ ಗೊಬ್ಬರನ ಬಳಕೆ ಮಾಡ್ಕೊಳ್ಳಿ.
ಹಾಂ ರೀ.
ಸೊ ಆತ್ಮೀಯ ರೈತ ಬಾಂಧವರೇ, ಗಮನಿಸಿದ್ರಿ ಸರ್ ಮಾತನ್ನು. ಸೊ ಅವರಿಗೆ ಮರಿಗಳಲ್ಲಿ ವ್ಯತ್ಯಾಸ ಆಗಿರ್ಬೋದು. ಇವರು ಅರ್ಧ ಎಕರೆಗೆ ಎರಡು ಟೈಮ್ ಗೊಬ್ಬರವನ್ನು ಕೊಟ್ಟಿದ್ದಾರೆ. ಸೊ ಎರಡು ಟೈಮ್ ಗೊಬ್ಬರವನ್ನು ಕೊಟ್ಟಿರೋ ಕಾರಣ ಇಪ್ಪತ್ತೆಂಟು ಮೂವತ್ತು ಮರಿಗಳವರೆಗೂ ಬಂದಿರುವಂಥದ್ದು ಒಳಗಡೆ ಎಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ, ಜೊತೆಗೆ ಗಣಿಕೆಯ ಸಂಖ್ಯೆ ಕೂಡ ಹೆಚ್ಚಾಗಿರುವಂಥದ್ದು. ಸೊ ಹಾಗಾಗಿ ಇವರು ಎರಡು ಟೈಮ್ ಕೊಟ್ಟಿದ್ದಾರೆ. ಸೊ ನಮ್ಮ ಚಾರ್ಟ್ ಪ್ರಕಾರ ಏನಿದೆ ಅದರ ಪದ್ಧತಿ ಪ್ರಕಾರ ನೀವು ಹಾಕೊಂಡು ಹೋದ್ರಿ ಅಂತ ಹೇಳಿದ್ರೆ, ಸೊ ಮೂರು ಬಾರಿ ಅಥವಾ ನಾಲ್ಕು ಬಾರಿ ನೀವು ಗೊಬ್ಬರವನ್ನು ಕೊಟ್ಟಾಗ ನಿಮಗೆ ಇಳುವರಿ ಹೆಚ್ಚಾಗುತ್ತೆ. ಸೊ ಮೇ ಎಪ್ಪತ್ತೈದು, ಎಂಬತ್ತು, ತೊಂಬತ್ತು ಈ ಥರ ಎಲ್ಲ ವೇರಿಯೇಷನ್ಸ್ ಆಗ್ಬೋದು. ಸೊ ನೀವೇನು ಮಾಡಿ ಅಂತ ಹೇಳಿದ್ರೆ, ಗೊಬ್ಬರ ನಿಮಗೆ ಕೆಮಿಕಲ್ ಗೊಬ್ಬರಗಳಿಗಿಂತ ಇದು ಕಡಿಮೆ ರೇಟಿನಲ್ಲಿ ಸಿಗ್ತಾ ಇರೋದ್ರಿಂದ ಸೊ ನೀವು ಆರಾಮಾಗಿ ಬಳಸ್ಬೋದು. ವ್ಯತ್ಯಾಸ ಆಗಿರ್ಬೋದು ತು ನೀವು ತುಂಬ ಗಮನಿಸ್ತೀರಾ. ಸೊ ರೈತರು ತುಂಬ ಜನ ಈಗ ಬಳಕೆ ಮಾಡ್ಕೋತಾ ಇದ್ದಾರೆ. ಸೊ ಎಲ್ಲ ಬೆಳೆಗಳಿಗೂ ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೊಳ್ಳಿ. ಗೋಕಾಕ್ ಸೊಸೈಟಿಯಲ್ಲಂತೂ ತುಂಬ, ಗೋಕಾಕ್ ತಾಲೂಕಿನಲ್ಲಿ ತುಂಬ ಸೊಸೈಟಿಗಳಲ್ಲಿ ಅವೈಲೇಬಲ್ ಇದೆ. ಸೊ ಎಲ್ಲ ರೈತರು ಬಳಕೆ ಮಾಡ್ಕೋತಾ ಹೋಗಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.